ಹಾಗೆ ಬಿಗ್ ಬಾಸ್ ಮನೇಲಿ ಒಂದಷ್ಟು ಮೆಮೊರೀಸ್ನ ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ. ನಿಮಗೆ ಯಾವುದು ಬೆಸ್ಟ್ ಅಂತ ಅನಿಸುತ್ತೆ? ಅಂದರೆ ನಿಮ್ಮ ಲೈಫಲ್ಲಿ ನಾನು ಇಂಥ ಮೆಮೊರಿನ ಮರೆಯೋದಕ್ಕೆ ಚಾನ್ಸೇ ಇಲ್ಲ ಬಿಗ್ ಬಾಸ್ ಮನೆಯಲ್ಲಿ ಅಂದರೆ ಅದು ಯಾವುದಾಗಿರುತ್ತೆ?
ಅಮ್ಮನಿಂದ ಉತ್ತಮ ಪಡ್ಕೊಂಡಿದ್ದು, ಅಮ್ಮ ಮನೆಗೆ ಬಂದಿದ್ದು. ಪ್ರತಿ ಮಕ್ಕಳಿಗೂ ಕೂಡ ಇರುತ್ತೆ ಅಪ್ಪ ಅಮ್ಮನಿಂದ ಬೆಸ್ಟ್ ಅಂತ ಅನ್ನಿಸ್ಕೊಳ್ಬೇಕು. ಜಗತ್ತಿನ ಯಾರಿಗೆ ಬೆಸ್ಟ್ ಆಗಲಿಲ್ಲ ಅಂದ್ರೆ ಪರವಾಗಿಲ್ಲ, ಅಪ್ಪ ಅಮ್ಮಂಗೆ ಬೆಸ್ಟ್ ಆದರೆ ಸಾಕು ಅಂತ. ಇಡೀ ಜಗತ್ತು ಕಳಪೆ ಅಂತ ಹೇಳುವಾಗ ನನ್ನ ಮಗಳು ನನಗೆ ಉತ್ತಮ ಅಂತ ಒಬ್ಬ ತಾಯಿ ಬಂದು ಹೇಳೋದು ಪ್ರತಿ ಮಕ್ಕಳ ಬದುಕಿನ ಅತ್ಯಮೂಲ್ಯ ಕ್ಷಣ ಆಗಿರುತ್ತೆ. ಆ ಕ್ಷಣ ಮತ್ತು ಅಮ್ಮನ ಬೇಜಾರನ್ನು ಹೊಡೆದೋಡ್ಸೋಕೆ ನಾನು ಗಳಿಸ್ಕೊಂಡ ಉತ್ತಮ, ಎರಡು ನಂಗೆ ಭಾಳ ವಿಶೇಷ. ಅದು ಬಿಟ್ಟರೆ ಸುದೀಪ್ ಸರಿಂದ ಗಿಫ್ಟ್ ತೊಗೊಂಡಿದ್ದು, ಕಳಿಸ್ಬೇಕಾದ್ರೆ ಸುದೀಪ್ ಸರ್ ಕಣ್ಣೀರು ಒರೆಸಿ ಮಗಳು ಹಾಕಿ ಕಳಿಸ್ಕೊಟ್ಟಿದ್ದು, ಅದೆಲ್ಲ ಬಹಳ ವಿಶೇಷವಾಗಿರೋ ಕ್ಷಣಗಳು.
ಈಗ ನಿಮಗೆ ಬಿಗ್ ಬಾಸ್ ಮನೆ ಅಂತಂದರೆ ಒಂದಷ್ಟು ಕೂತಿತ್ತು ತಲೆಯಲ್ಲಿ, ಈಗ ಅದೆಲ್ಲ ಆರೋಪಗಳು ಕ್ಲಿಯರ್ ಆಗಿ ನಾನು ಬಿಗ್ ಬಾಸ್ ಮನೆಯಲ್ಲಿ ಒಂದು ಉತ್ತಮ ಪಡ್ಕೊಂಡು ಆಚೆ ಬಂದಿದ್ದೀನಿ ಅನ್ನೋದಿದೆ. ಈಗ ನೀವು ಹೊರಗಡೆ ಬಂದಿರೋ ಕಾರಣ ಈಗ ಟಾಪ್ 5ಅಲ್ಲಿ ಯಾರಿರ್ಬೋದು ಅಂತ?
ತ್ರಿವಿಕ್ರಮಣ್ಣ, ಹನುಮಂತಣ್ಣ, ರಜತ್ತು, ಭವ್ಯ, ಮಂಜಣ್ಣ.
ಈ ಸಲ ಫೀಮೇಲ್ ಕಂಟೆಸ್ಟೆಂಟ್ ಗೆಲ್ಲುವಂತಹ ಚಾನ್ಸಸ್ ಇದೆ ಅಂತ ನಿಮ್ಗೆ ಅನಿಸುತ್ತಾ? ಯಾಕಂದರೆ ಶ್ರುತಿ ಮೇಡಮ್ ಬಿಟ್ಟರೆ ಬೇರೆ ಯಾರೂ ಗೆಲ್ಲೋದಕ್ಕೆ ಆಗಲಿಲ್ಲ. ಈ ಸಲ ಚೈತ್ರ ಅವ್ರು ಗೆಲ್ತಾರೆ ಅನ್ನೋ ನಿರೀಕ್ಷೆಗಳು ಸಾಕಷ್ಟು ಜನಕ್ಕಿತ್ತು, ಆದರೆ ಅದು ಕೂಡ ನೀವು ಬ್ರೇಕ್ ಮಾಡಿಬಿಟ್ರಿ ಅಂತ ಅನ್ಸಲ್ವಾ?
ಗೊತ್ತಿಲ್ಲ, ನನಗೆ ಹೊರಗಡೆ ಜನ ಏನು ನಿರೀಕ್ಷೆ ಇಟ್ಟಿದ್ರು ಅನ್ನೋದ್ರ ಬಗ್ಗೆ ಐಡಿಯಾ ಇಲ್ಲದೆ ಇರೋ ಕಾರಣಕ್ಕೆ ನಾನು ಅದನ್ನು ಮಾತಾಡೋದಿಲ್ಲ. ಆದರೆ ಇಲ್ಲಿ ತನಕ ಜನ ಉಳಿಸ್ಕೊಂಡ್ ಬಂದಿರೋದ್ರ ಬಗ್ಗೆ ಖುಷಿ ಇದೆ. ಅದರ ಆಚೆಗೆಲ್ಲ ಒಂದು ಕಡೆ ಬಿಗ್ ಬಾಸ್ ಅನ್ನೋದು ಲಿಂಗಾಧಾರಿತ ಕಾರ್ಯಕ್ರಮ ಅಲ್ವೇ ಅಲ್ಲ, ನಾನು ಅದನ್ನು ನಂಬ್ತೇನೆ. ಯಾಕೆಂದರೆ ಅಲ್ಲಿ ಎಲ್ಲರಿಗೂ ಕೂಡ ಸರಿಸಮಾನವಾದಂಥ ಅವಕಾಶಗಳು ಸಿಕ್ಕಿದೆ. ಇವ್ರು ಗಂಡು ಮಕ್ಕಳು ಅನ್ನೋ ಕಾರಣಕ್ಕೆ ಬೇರೆ, ಇವ್ರು ಹೆಣ್ಮಕ್ಳು ಅನ್ನೋ ಕಾರಣಕ್ಕೆ ಬೇರೆ ಅಂತ ಯಾವತ್ತೂ ಬಂದಿಲ್ಲ. ಸಮರ್ಥವಾಗಿ ಯಾರ ವ್ಯಕ್ತಿತ್ವ ನಿಲ್ಲುತ್ತೆ ಮತ್ತು ಅದ್ರ ಜೊತೆಗೆ ಒಂದಷ್ಟು ಅದೃಷ್ಟವೂ ಸಾಥ್ ಕೊಡಬೇಕು. ಈಗ ಜನ ಉಳಿಸ್ಕೊಳ್ತಿದ್ದಾರೆ, ಹಾಗೆ ನಾಮಿನೇಷನಿಂದ ಬಚಾವಾಗೋದು ಬಹಳ ಮುಖ್ಯ. ಆ ನಾಮಿನೇಷನಿಂದ ಬಚಾವಾಗೋದು, ಟಿಕೆಟು ಫಿನಾಲೆ ತಗೊಳ್ಳೋದು, ಇದೆಲ್ಲ ಅದೃಷ್ಟದ ಆಟ. ಎಲ್ಲೋ ಒಂದು ಫ್ರ್ಯಾಕ್ಷನ್ ಆಫ್ 0.02 ಸೆಕೆಂಡ್ಸ್ನಲ್ಲಿ ಟಿಕೆಟು ಫಿನಾಲೆ ಕಳ್ಕೊಳ್ಳೋದಿದೆಲ್ಲ ತ್ರಿವಿಕ್ರಮಣ್ಣನಂಥವ್ರು. ಸೊ ಇಲ್ಲೆಲ್ಲೋ ಅದೃಷ್ಟನೂ ಕೈ ಕೊಡುತ್ತೆ. ಸೊ ಜನರ ಬೆಂಬಲ ಜೊತೆಗೆ, ವ್ಯಕ್ತಿತ್ವದ ಜೊತೆಗೆ, ಆಟದ ಜೊತೆಗೆ ಒಂಚೂರು ಅದೃಷ್ಟ ಬೇಕಾಗುತ್ತೆ. ಸೊ ಎಲ್ಲೋ ಒಂದು ಸ್ವಲ್ಪ ಕಡಿಮೆ ಅದೃಷ್ಟ ನಮ್ಮ ಪಾಲಿಗಿತ್ತು ಅಂತ ಅನ್ಸುತ್ತೆ. ಹಾಗಾಗಿ ಅದನ್ನು ತಲುಪೋಕ್ಕಾಗಿಲ್ಲ. ಸೊ ಮುಂದಿನ ದಿನಗಳಲ್ಲಿ ಹೆಣ್ಮಕ್ಳಿಗೆ ಗೆಲ್ಲಿ, ಅದರಲ್ಲಿ ತಪ್ಪಿಲ್ಲ ಅಂದ್ಕೊಳ್ತೀನಿ.
ಈಗ ನಿಮಗೆ ಕ್ಯಾಪ್ಟನ್ ಆಗೋಕ್ಕಾಗಲಿಲ್ಲ ಬಿಗ್ ಬಾಸ್ ಮನೇಲಿ, ಅದು ಕೊರಗಿದೆಯಾ?
ಇತ್ತು ಖಂಡಿತವಾಗ್ಲೂ. 7 ಸಲ ಕ್ಯಾಪ್ಟನ್ಸಿ ಕಂಟೆಂಡರ್ಶಿಪ್ಗೆ ಹೋಗಿ ಒಂದು ಸಲನೂ ಕ್ಯಾಪ್ಟನ್ ಆಗಿಲ್ಲ ಅನ್ನೋ ಬೇಜಾರಿತ್ತು. ಆದರೆ ಬಿಗ್ ಬಾಸೇ ನನ್ನನ್ನು ಒಂದು ಸಲ ಕ್ಯಾಪ್ಟನ್ ಮಾಡ್ತಾರೆ ರೆಸಾರ್ಟ್ ಟಾಸ್ಕ್ನ ಸಂದರ್ಭದಲ್ಲಿ. ಸೊ ಅದೊಂದು ಖುಷಿ ಇದೆ. ಆ ಕ್ಯಾಪ್ಟನ್ಸಿಯನ್ನು ಹ್ಯಾಂಡಲ್ ಮಾಡಿದ ರೀತಿ, ಆ ಟಾಸ್ಕ್ ಸೋತ ಮೇಲೆ ಸುದೀಪ್ ಸರ್ ಅದನ್ನು ನಿಜವಾಗ್ಲೂ ನೀವು ಗೆದ್ರಿ ಅಂತ ಹೇಳಿದ ರೀತಿ ಒಂದು ತಂಡವಾಗಿ ನಂಗೆ ಭಾಳ ಖುಷಿ ಕೊಟ್ಟಿದೆ.
ಹಾಗೆ ಧನ್ರಾಜ್ ಹಾಗೆ hanumantha ಅವರ ಕಾಂಬಿನೇಷನ್ ಅಂತೂ ಸಿಕ್ಕಾಪಟ್ಟೆ ವರ್ಕ್ ಆಗ್ತಾ ಇದೆ. ಇಬ್ಬರು ಎಲ್ಲಿ ನೋಡಿದ್ರು ಕೂತ್ಕೊಂಡು ದೋಸ್ತ ಹಾಗೆ ಹೀಗೆ ಅಂತ ಮಾತಾಡ್ತಾ ಇರ್ತಾರೆ. ಸೊ ಅವರ ಫ್ರೆಂಡ್ಶಿಪ್ ಬಗ್ಗೆ ಏನು ಹೇಳ್ತೀರಾ?
ಒಂದು ಪ್ರಾಮಾಣಿಕ ಸ್ನೇಹ ಅವರಿಬ್ಬರದ್ದು. ಆಟದಿಂದ ಆಚೆಗೆ ಆಟಕ್ಕೆ ಅಂಟಿಸ್ಕೊಳ್ಳೋದೇ ಆ ಸ್ನೇಹವನ್ನು ಅವ್ರು ಮುಂದುವರಿಸ್ತಾ ಇದ್ದಾರೆ. ಬಹುಶಃ ಶಾಶ್ವತವಾಗಿ ಉಳಿಬಲ್ಲ ಸ್ನೇಹ ಅಂತ ಅಂದ್ಕೊಳ್ತೇನೆ. ನಿಷ್ಕಲ್ಮಶ ಸ್ನೇಹ ಅದು ಹಾಗೆ ಉಳಿಬೇಕು ಅಂತ ಬೇಡ್ತೇನೆ ನಾನು.
ಈಗ ಮುಂದಿನ ವಾರ ಯಾರು ಮನೆಯಿಂದ ಆಚೆ ಬರ್ಬೋದು ಅಂತ? ಡಬಲ್ ಎಲಿಮಿನೇಷನ್ ಇದ್ದರೂ ಆಶ್ಚರ್ಯ ಇಲ್ಲ, ಯಾಕಂದರೆ ಇನ್ನು 2 ವಾರ ಉಳಿದಿರೋದ್ರಿಂದ ಯಾರು ಬರ್ತಾರೆ ಅಂತ ನಿಮ್ಗನ್ಸುತ್ತೆ?
ಅದೇ ನಾನು ಆಗಲೇ ಹೇಳಿದಾಗೆ ನಾಮಿನೇಷನ್ ಅನ್ನೋ ಅದೃಷ್ಟ ಪರೀಕ್ಷೆಯನ್ನು ಯಾರಾದರೂ ಬಚಾವಾಗಿ ಬಂದರೆ ಹೇಳೋಕ್ಕಾಗಲ್ಲ. ಕೆಲವು ಸಲ ನಾಮಿನೇಷನ್ನಲ್ಲಿ ಯಾರು ವೀಕು ಅಂತ ನಾವು ಅಂದ್ಕೊಂಡಿರ್ತೇವೆ, ಸೊ ಅವ್ರುಗಳೇ ನಾಮಿನೇಷನಿಂದ ಬಚಾವಾಗ್ಬಿಡ್ಬೋದು ಅದೃಷ್ಟದಲ್ಲಿ. ಗಟ್ಟಿ ತಲೆಗಳೇ ನಾಮಿನೇಟ್ ಆಗಿ ಎಲಿಮಿನೇಟ್ ಆಗೋ ಸಾಧ್ಯತೆಗಳು ಇರುತ್ತೆ. ಇಲ್ಲಿ ಯಾವುದನ್ನು ಊಹಿಸೋಕ್ಕಾಗೋದಿಲ್ಲ. ಒಂದು ಮಿಡ್ ವೀಕ್ ಎಲಿಮಿನೇಷನು ಅದು ಇದು ಅಂತ ಏನಾದರೂ ಬಂದರೂ ಕೂಡ ನನ್ನ ಪ್ರಕಾರ ಬಾಟಮ್ 2 ಬಾಟಮ್ 3ನಲ್ಲಿ ನನ್ನ ಪಕ್ಕದಲ್ಲಿದ್ದಿದ್ದ ಧನರಾಜಣ್ಣ, ಮೋಕ್ಷಿತಾ ಹೊರಗಡೆ ಬರಬಹುದು ಅಂತ ಅನಿಸುತ್ತೆ.
ಗೌತಮಿ ಅವರು ಹಾಗೆ ಮಂಜಣ್ಣ ಅವರ ಆಟ ನೋಡ್ತಾ ಇದ್ರೆ, ಅಂದರೆ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳೋದ್ರಿಂದನೇ ಅವರಿಬ್ಬರು ಹಿಂದುಳಿತಿದ್ದಾರೆ ಅನ್ನೋದು ಕೂಡ ಕೇಳಿ ಬರ್ತಾ ಇರುವಂಥದ್ದು ಅನ್ಸುತ್ತಾ? ಮನೇಲಿದ್ದಾಗ ನಿಮ್ಗೆ ಅನ್ನಿಸ್ತಿತ್ತಾ ತುಂಬ ಸಪೋರ್ಟಿವ್ ಇದ್ದಾರೆ, ಒಬ್ರಿಗೊಬ್ರು ಬಿಟ್ಕೊಡೋದಿಲ್ಲ ಅನ್ನೋದು?
ಒಂದು ಒಳ್ಳೆ ಸ್ನೇಹ ಅವ್ರ ನಡುವೆ ಇದೆ, ಒಬ್ರಿಗೊಬ್ರು ಬೆಂಬಲವಾಗಿರೋದಂತೂ ನಿಜ. ಅವರು ಅದೇ ಅದು ಆಟಕ್ಕೆ ತೊಂದರೆ ಆಗ್ತಿದೆ ಅಂತಂದಾಗ ಒಂದಷ್ಟು ಸಂದೇಶಗಳು ಬಂದಾಗ ಅದರಿಂದ ಆಚೆಗೆ ನಿಂತು ಆಡುವ ಪ್ರಯತ್ನವನ್ನು ಮಾಡಬೇಕು ಅಂತ ನಂಗೆ ಅನಿಸುತ್ತೆ. ಸೊ ಆ ಪ್ರಯತ್ನವನ್ನು ಇನ್ನೂ ಮಾಡದಿದ್ದರೆ ಸ್ವಲ್ಪ ಕಷ್ಟ ಆಗ್ಬೋದು. ಗೌತಮಿ ಅದನ್ನು ಮಾಡೋ ಪ್ರಯತ್ನ ಮಾಡ್ತಿದ್ದಾರೆ, ಮಂಜಣ್ಣ ಎಲ್ಲೋ ಮಾಡ್ತಿದ್ದಾರೋ ಇಲ್ವೋ ಅನ್ನೋ ಅನುಮಾನ ಕಾಡ್ತಿದೆ. ಅವ್ರು ಮಾಡಬೇಕು, ಭಾಳ ಕಡಿಮೆ ಸಮಯ ಇದೆ ಅಂತ ಅನಿಸುತ್ತೆ.
ನಾವು ಈ ಹಿಂದೆ ಶಿಶಿರ್ ಅವ್ರನ್ನ ಮಾತಾಡಿಸಿದಾಗ ಅವ್ರು ಹೇಳಿದರು, ನಿಮ್ಮ ದೇವರು ಕೊಟ್ಟ ತಂಗಿ ಮದುವೆಗೆ ಹೋಗ್ತೀರಾ ಅಂತ ಒಂದು ಪ್ರಶ್ನೆ ಕೇಳಿದೆ ನಾನು. ಅವರು ಕರೆದಿಲ್ಲ ಅಂದರೂ ನಾನು ಹೋಗ್ತೀನಿ ಅಂತ. ಕರೀತೀರಾ ಮದುವೆಗೆ ಏನಾದರೂ?
ಮದುವೆನೇ ಯಾವಾಗ ಅನ್ನೋದು ಗೊತ್ತಿಲ್ಲ. ಸೊ ಆ ವಿಷಯದಲ್ಲಿ ಶಿಶಿರಣ್ಣನೂ ಕರೀಲಿಲ್ಲ ಅಂದರೂ ಹೋಗ್ತೀನಿ ಅಂದಿದ್ದಾರೆ, Trivikram ಅಣ್ಣನೂ ಹೇಳಿದರು ನೀನು ಕರೆದಿಲ್ಲ ಅಂದರೂ ಬರ್ತೀನಿ ಅಂತ. ಸೊ ಮದುವೆನೇ ಫಿಕ್ಸ್ ಆಗಿಲ್ಲ, ಮದುವೆದೇ ಇನ್ನೂ ಏನು ಅಂತ ಗ್ಯಾರಂಟಿ ಆಗದೇ ಇರೋ ಕಾರಣಕ್ಕೆ ಅದಾದ ಮೇಲೆ ಮನೆಯವರೆಲ್ಲ ಹೇಗೆ ನಿರ್ಧಾರ ಮಾಡ್ತಾರೆ, ಆ ಮನೆಯವರ ಈ ಕಲ್ಪನೆ ಹೇಗಿದೆ ಅನ್ನೋದು ನನಗಿನ್ನೂ ಗೊತ್ತಿಲ್ಲ. ಸೊ ಅಮ್ಮಂಗೆ ಅಪ್ಪಂಗೆ ಎಲ್ಲ ಯಾವ ರೀತಿ ಮದುವೆ ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆಗಳಿದೆ ಅನ್ನೋದು ಗೊತ್ತಿಲ್ಲ. ಸೊ ಅದೆಲ್ಲ ಅವ್ರ ಯೋಚನೆಗಳಿಗೆ ತಕ್ಕದಾಗೆ ಮದುವೆ ಅನ್ನೋದು ಸಂಪೂರ್ಣವಾಗಿ ನನ್ನ ಅಪ್ಪ ಅಮ್ಮನ ಇಷ್ಟಕ್ಕೆ ಬಿಟ್ಟಿದ್ದು ಅನ್ನೋದು ನಾನು ಅದನ್ನು ಭಾಳ ಸ್ಪಷ್ಟವಾಗಿ ಹೇಳಿದ್ದೇನೆ. ಸೊ ಅವ್ರ ಇಚ್ಛೆನಲ್ಲಿ ಹೇಗಿದೆ ಅದಕ್ಕೆ ತಕ್ಕ ಹಾಗೆ ನಾನು ಖಂಡಿತವಾಗ್ಲೂ ಅದನ್ನು ಪಾಲಿಸ್ತೀನಿ. ಮತ್ತು ಶಿಶಿರಣ್ಣ ಯಾವಾಗಲೂ ನನಗೆ ಅಣ್ಣನೇ, ಆ ವಿಚಾರದಲ್ಲಿ ಯಾವ ಗೊಂದಲನೂ ಇಲ್ಲ. ತ್ರಿವಿಕ್ರಮಣ್ಣ ಇರ್ಬೋದು, ಶಿಶಿರಣ್ಣ ಇರ್ಬೋದು, ಅವರಿಬ್ಬರು ವಿಶೇಷವಾಗಿ ಅಣ್ಣಂದ್ರಾಗಿ ನಿಲ್ತಾರೆ. ಸೊ ಆ ಏನು ಬಾಂಧವ್ಯಕ್ಕೆ ನಾನು ಕೊಡಬೇಕಾಗಿರೋ ಮೌಲ್ಯ ಖಂಡಿತ ಕೊಡ್ತೇನೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.